ಸನಾತನ ಧರ್ಮದ ಎಲ್ಲ ಕುಲಬಾಂಧವರಿಗೆ ನಮಸ್ಕಾರ. ಇವತ್ತು ಕ್ಯಾನ್ಸರ್ ಬಂದಿತೆ ಹಿಂದೂಗಳಿಗೆ ಎನ್ನುವ ನನ್ನ ಮನಸ್ಸಿನ ಕೆಲವು ಅನಿಸಿಕೆಗಳನ್ನು, ಅಭಿಪ್ರಾಯಗಳನ್ನು, ವಿಚಾರಗಳನ್ನು ನನ್ನೆಲ್ಲ ಕುಲಬಾಂಧವರೊಂದಿಗೆ ಹಂಚಿಕೊಳ್ಳಿಕ್ಕೆ ನಾನು ಇಲ್ಲಿಗಿದ್ದೇನೆ. ಮೊದಲನೇದಾಗಿ, ಕಳೆದ ಹದಿನೈದು ದಿನಗಳ ಹಿಂದೆ ಯಾವುದೋ ಸಿ ಇ ಟಿ ಪರೀಕ್ಷೆಯಲ್ಲಿ ಬೀದರ್ ಮತ್ತು ಶಿವಮೊಗ್ಗದಲ್ಲಿ ಬ್ರಾಹ್ಮಣ ವಿದ್ಯಾರ್ಥಿಯೊಬ್ಬ ಧರಿಸಿದ್ದಂತಹ ಜನಿವಾರದ ವಿಚಾರವಾಗಿ ದೊಡ್ಡ ಸುದ್ದಿ ಎಲ್ಲೆಡೆ ಆಗಿತ್ತು. ಈಗ ಮತ್ತೆ ಎರಡು ದಿನದ ಹಿಂದೆ ಕಲಬುರಗಿಯಲ್ಲಿ ಭೀತಿ ಸಂಭವ ನಡೆದಿದೆ. ನಾನು, ನೀವು ಮತ್ತೆಲ್ಲ ಸನಾತನ ಧರ್ಮಿಗಳಿಗೆ ಇದೊಂದು ಬಹಳ ದೊಡ್ಡ ಆಘಾತದ ವಿಚಾರ. ಕಾರಣ ಇಷ್ಟೇ ಕಾರಣ ಇಷ್ಟೇ ಯಾವುದೋ ಬ್ರಾಹ್ಮಣ ಒಬ್ಬ ವಿದ್ಯಾರ್ಥಿಗೆ ಹೀಗಾಯಿತು ಅನ್ನೋ ವಿಚಾರಕ್ಕಾಗಿ ನಾನು ಇದನ್ನು ಮಾತಾಡ್ತಾ ಇಲ್ಲ. ನಮ್ಮ ಸಮಾಜ, ಸನಾತನ ಧರ್ಮದ ವ್ಯವಸ್ಥೆ ಇದೆಲ್ಲವೂ ನಿಂತಿರುವಂಥದ್ದೇ ಬ್ರಹ್ಮಶಕ್ತಿಯ ಮೇಲೆ. ವೇದಗಳ ರಕ್ಷಣೆ, ವೇದಗಳ ಆಚರಣೆ ಇವನ್ನ ಸಮಾಜಕ್ಕೆ, ಬಾಂಧವರಿಗೆಲ್ಲರಿಗೂ ಆದರ್ಶವಾಗಿ ಹೇಳಿಕೊಡಲು ಸಾಮರ್ಥ್ಯ ಇರುವಂತಹವನು ಬ್ರಾಹ್ಮಣ ಮಾತ್ರ. ಆದ್ದರಿಂದ ಈ ಬ್ರಾಹ್ಮಣ ವಿದ್ಯಾರ್ಥಿಗೆ ಈ ಜನಿವಾರದಲ್ಲಿ ಆಗಿರುವಂತಹ ಅಪಮಾನ ಅದು ಬರೀ ಬ್ರಾಹ್ಮಣರಿಗೆ ಮಾತ್ರ ಅಲ್ಲ, ಅದು ಎಲ್ಲ ಹಿಂದೂ ಬಾಂಧವರಿಗೆ ಆಗಿರುವಂತಹ ಅಪಮಾನವೇ ಸರಿ. ಹಾಗಾದರೆ ಅಪಮಾನ ಮಾಡಿದವರು ಯಾರು? ಅವರು ಹಿಂದೂಗಳೇ ಆಗಿರಬಹುದು. ಆ ಅಧಿಕಾರಿ ಯಾರು, ಅದು ಇದು ನಮಗೆ ವಿಚಾರ ಬೇಡ. ಸನಾತನ ಧರ್ಮದ ವ್ಯವಸ್ಥೆಯಲ್ಲಿ ಯಾವುದೋ ಒಂದು ಕುಲದಿಂದ ಬಂದಂಥವರೇ ಆಗಿರಬೇಕು, ಯಾವುದೋ ಒಂದು ಪರಂಪರೆಯಿಂದ ಬಂದಂಥವರೇ ಆಗಿರಬೇಕು. ಹೀಗಿದ್ದಲ್ಲಿ ಈಗ ಸನಾತನಿಗಳಿಗೆ ಸನಾತನಿಗಳ ವಿರುದ್ಧವಾಗ್ತಾ ಇದ್ದಾರೆ ಅನ್ನುವಂತಹ ವಿಚಾರ ನಾವು ಇಲ್ಲಿ ಗಮನಿಸಬೇಕಾಗಿದೆ. ಹೇಗೆ ಒಬ್ಬ ವ್ಯಕ್ತಿಗೆ ಕ್ಯಾನ್ಸರ್ ಬಂದಾಗ ಅವನಲ್ಲಿರುವಂತಹ ಒಳ್ಳೆ ಸೆಲ್ಸ್ ಗಳನ್ನ ಕೆಟ್ಟ ಸೆಲ್ಸೇ ತಿಂದು ಹಾಕಿ ಅವನನ್ನ ರೋಗ ಪೀಡಿತನಾಗಿ ಮಾಡಿ ಮೃತ್ಯುವನ್ನಪ್ಪುವಂತೆ ಮಾಡುತ್ತವೆಯೋ, ಹಾಗೆ ನಮ್ಮದೇ ಸಮಾಜದಲ್ಲಿ ಇರುವಂತಹ ಹಿಂದೂಗಳು ಹಿಂದೂಗಳನ್ನ ತಿಂತಾ ಇದ್ದಾರೆ. ಇದು ಆಗಬಾರದಾಗಿತ್ತು, ಘಟಿಸ್ತಾ ಇದೆ. ಇದಕ್ಕೆ ಮುನ್ನೆಚ್ಚರಿಕೆಯಾಗಿ ಮುಂದೆ ಹೀಗೆ ನಡೆದಲ್ಲಿ ನೀವೇನ್ ಮಾಡ್ಬೇಕಪ್ಪ, ಬ್ರಾಹ್ಮಣರು ಜನಿವಾರವನ್ನು ತೆಗೆದಿಡು ಅಂತಂದಾಗ ನಾನು ಜನಿವಾರವನ್ನು ತ್ಯಜಿಸುವುದಿಲ್ಲ, ನಾನು ಈ ಲೌಕಿಕ ಶಿಕ್ಷಣಕ್ಕೆ ಬೇಕಾದ ಅನರ್ಹನಾಗ್ತಾನೆ, ಆದರೆ ನಾನು ಜನಿವಾರವನ್ನು ತ್ಯಜಿಸುವುದಿಲ್ಲ ಎನ್ನುವಂತಹ ಗಾಂಭೀರ್ಯದಿಂದ, ಶ್ರದ್ಧೆಯಿಂದ, ಭಕ್ತಿಯಿಂದ, ಧೈರ್ಯದಿಂದ ಆ ಎಕ್ಸಾಮಿನೇಷನ್ ಹಾಲನ್ನು ತತ್ಕ್ಷಣವೇ ತ್ಯಜಿಸಿ ಬರಬೇಕು. ಮತ್ತು ಎರಡನೇದಾಗಿ ಪೊಲೀಸ್ ಕಂಪ್ಲೇಂಟ್ ಮಾಡಿ ನನ್ನ ಸ್ವಧರ್ಮವನ್ನು ನನಗೆ ಆಚರಿಸಕ್ಕೆ ಬಿಡ್ತಾ ಇಲ್ಲ ಅನ್ನುವಂತಹ ಕಂಪ್ಲೇಂಟನ್ನು ಕೋರ್ಟ್ವರೆಗೂ ನೀವು ಹೋಗೋದ್ರಲ್ಲಿ ಯಾವುದೇ ರೀತಿಯಾಗಿ ಹೇಸಿಗೆ ಪಡಬಾರದು. ಅಲ್ಲಿ ಬಿಟ್ಟು ನನಗೆ ಮೆಡಿಕಲ್ ಫ್ರೀ ಸೀಟ್ ಕೊಡಿ, ಆ ಸೀಟ್ ಕೊಡಿ ರೀ, ಎಂಥ ಪರಂಪರೆ ನಿಮ್ಮದು, ನಾಚಿಕೆ ಆಗಲ್ವಾ? ಎಲ್ಲ ಪುಕ್ಸಟೆ ಗಿಕ್ಸಟೆ ಕೇಳಬೇಡಿ. ಅವನು ಆ ಮಾಡಿರುವಂಥ ಅಪರಾಧಕ್ಕೆ ಸರಿಯಾದ ದಂಡನೆಯನ್ನು ನೀವು ಕೋರ್ಟ್ನಿಂದ ನಿರೀಕ್ಷಿಸಬೇಕು. ಎರಡನೇದಾಗಿ, ಹಾಗಾದ್ರೆ ಯಜ್ಞೋಪವೀತ ಬ್ರಾಹ್ಮಣ್ಯ ಹಂಗಲ್ಲ ಇದು ಈ ವಿಚಾರ. ನಮ್ಮಲ್ಲಿ ವೈಶ್ವಕರ್ಮರು ಯಜ್ಞೋಪವೀತವನ್ನು ಧರಿಸ್ತಾರೆ, ದೇವಾಂಗ ಸಮುದಾಯದವರು ಧರಿಸ್ತಾರೆ, ಕ್ಷತ್ರಿಯರು ಧರಿಸ್ತಾರೆ. ನಾಳೆ ಇವರು ಯಜ್ಞೋಪವೀತಕ್ಕೆ ಇವ್ರ ಜನಿವಾರಕ್ಕೆ ಪ್ರಶ್ನೆ ಬರಲ್ಲ ಅನ್ನೋದೇನು ಗ್ಯಾರಂಟಿ? ನಾಳೆ ನಮ್ಮ ವೀರಶೈವ ಬಾಂಧವರು ಲಿಂಗಾಯತರು ಧರಿಸುವಂತಹ ಶಿವದಾರಕ್ಕೆ ಈ ಸಮಸ್ಯೆ ಬರಲ್ಲ ಅಂತ ಏನ್ ಗ್ಯಾರಂಟಿ? ನಾಳೆ ಈ ಸಮಸ್ಯೆ ಬಂದಾಗ ಲಿಂಗಾಯತರ ವೀರಶೈವರ ಶಿವದಾರಕ್ಕೆ ಬ್ರಾಹ್ಮಣರ ಯಜ್ಞೋಪವೀತ, ಸಾವಜಿ ಕ್ಷತ್ರಿಯರು ಧರಿಸುವಂತಹ ಯಜ್ಞೋಪವೀತಕ್ಕೆ ದೇವಾಂಗರು ಧರಿಸುವಂತಹ ಯಜ್ಞೋಪವೀತ ಬೇರೆ ಏನಿಲ್ಲಪ್ಪ, ಯಾವುದೋ ಒಂದು ದೇವಸ್ಥಾನಕ್ಕೆ ಹೋಗಿ ಶ್ರದ್ಧೆಯಿಂದ ನೀನು ಧರಿಸಿರುವಂತಹ ಯಾವುದೋ ಒಂದು ದಾರಕ್ಕೋ, ನೀನು ಧರಿಸಿರುವಂತಹ ರುದ್ರಾಕ್ಷಿಗೋ, ನೀನು ಧರಿಸಿರುವಂತಹ ತುಳಸಿ ಮಾಲೆಗೋ ನೀನು ಸೂಸೈಡ್ ಮಾಡ್ಕೊಳ್ತೀಯಾ, ನೀನು ಅದನ್ನ ಹಾಕೋಬಾರ್ದು, ನೀನಿಲ್ಲೇ ಇದು ಹಾಕೊಂಡ್ರೆ ನೀನು ಇನ್ಎಲಿಜಿಬಲ್. ಎಲ್ಲಿ ಬರ್ದಿದ್ದಾರೆ ಇದು? ಯಾವ ಸಂವಿಧಾನದಲ್ಲಿ ಬರ್ದಿದೆ? ನಿಮ್ಮ ಸಮಾಜದವರೇ ನಿಮ್ಮನ್ನು ತಿಂತಾ ಇದ್ದಾರೆ. ಯಾಕೆ ಈಗ ಆಗ್ತಾ ಇದೆ? ಇದ್ರ ಬಗ್ಗೆ ಪರಿಶೀಲನೆ ಮಾಡಬೇಕು. ನೀವೆಲ್ಲ ಗಂಭೀರವಾಗಿ ಪರಿಶೀಲನೆ ಮಾಡಿ ಸ್ವಧರ್ಮಕ್ಕೆ ನಿಷ್ಠರಾಗಿ ಬದುಕಬೇಕು. ಯಾವುದೇ ಕಾರಣಕ್ಕೂ ನೀವು ಧೈರ್ಯವನ್ನು ಕಳೆದುಕೊಂಡು ಆ ಈ ನಾಚಿಕೆಗೇಡು ಪರಿಸ್ಥಿತಿ ಬರಬಾರದು. ಇದು ಬ್ರಾಹ್ಮಣರಿಗೆ ಮಾತ್ರ ಅಲ್ಲ, ಸಮಾಜದ ಹಿಂದೂ ಅನಿಸುವಂಥ ಹಿಂದೂ ದೇವದೇವಿಯರನ್ನ ಪೂಜಿಸುವಂತಹ ಎಲ್ಲರಿಗೂ ಈ ಸಂದೇಶವನ್ನು ನಾನು ನಿಮ್ಮ ಮುಖಾಂತರ ಹೇಳ್ತಾ ಇದ್ದೇನೆ. ತಮ್ಮೆಲ್ಲರಿಗೂ ನಾನು ಪ್ರಾರ್ಥನೆ ಮಾಡಿಕೊಳ್ಳುವುದು ಇಷ್ಟೇ, ಸ್ವಧರ್ಮಕ್ಕೆ ನಿಷ್ಠರಾಗಿರಿ. ಯಾವುದೇ ಕಾರಣಕ್ಕೂ ನಿಮ್ಮ ಆಚರಣೆಗಳನ್ನು, ನಿಮ್ಮ ನಂಬಿಕೆಗಳನ್ನು ಎಷ್ಟೇ ಹಣ ಕೊಟ್ಟರು, ಎಷ್ಟೇ ಅಪಮಾನ ಮಾಡಿದರೂ ತ್ಯಜಿಸಬೇಡಿ. ಇದನ್ನು ನಾನು ನಿಮ್ಮಲ್ಲಿ ಕೈಜೋಡಿಸಿ ಪ್ರಾರ್ಥಿಸ್ಕೊಳ್ತಾ ಇದ್ದೇನೆ. ದಯವಿಟ್ಟು ಎಲ್ಲ ಸನಾತನಿಗಳನ್ನು ಇದು ಇದನ್ನ ಗಂಭೀರವಾಗಿ ತೆಗೆದುಕೊಳ್ಳಬೇಕು ಅಂತ ಪ್ರಾರ್ಥನೆ. ಎಲ್ಲರಿಗೂ ಶುಭವೂ ಮಂಗಳವೂ ಉಂಟಾಗಲಿ, ಸನಾತನ ಧರ್ಮಕ್ಕೆ ವಿಜಯವಾಗಲಿ. ಎಲ್ಲ ಸನಾತನಿಗಳ ಹೃದಯಕ್ಕೆ ಶ್ರದ್ಧೆ, ಭಕ್ತಿ, ನಿಷ್ಠೆ, ಶರಣಾಗತಿ, ಮೇಧ.